Rapid Rashmi ಅವ್ರದ್ದು.
ಎಲ್ರಿಗೂ ನಮಸ್ತೆ. So Keerthi is like a very close friend to me. ಒಂದಷ್ಟು ವರ್ಷ ಒಬ್ಬರೇ ತುಂಬ ಕೆಲಸ ಮಾಡಿದ್ದೀವಿ ಇಬ್ಬರು ಅಲ್ವಾ ಕೀರ್ತಿ? ಸೊ ಖುಷಿ ಇದೆ ನನಗೆ ಇವತ್ತು ಅವ್ನು ನನ್ನನ್ನು ಕರೆಸ್ಬಿಟ್ಟು ಏಯ್ ನನ್ನ ಮಗನೇ ಮಧ್ಯ ಮಧ್ಯ ಮಾತಾಡ್ಬೇಡ ನೀನು, ನಾನು ತುಂಬ ಕಷ್ಟದಲ್ಲಿ ಮಾತು ಅವ್ರು ನಗದ್ ನೋಡಿ ನನಗೆ.
ಏ ರಾಸ್ಕಲ್! ನಾನು ಸಡನ್ ನಾನು ಅದಕ್ಕೆ ಅಬ್ಸರ್ವ್ ಮಾಡಿ ಇಲ್ಲಿ ಕುತ್ಕೊಂಡಿದ್ದೀನಿ. ಇನ್ನೊಂದ್ಸಲಿ ಅವಳೇನಾ ಅಂತ ನಾನು, ಅಯ್ಯಪ್ಪ, ಇವಳೇನಾ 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 ಇದು ಇವಳೇನಾ ಇದು ಅಂತ.
ಏಯ್.
ಆ್ಯಕ್ಚುಲಿ ಹೌದು, ನಾವೆಲ್ಲ 92.7 ಬಿಗ್ ಎಫ್ಎಮ್ಮಲ್ಲಿ ಕೆಲಸ ಮಾಡಬೇಕಾದ್ರೆ ಸಖತ್ತು ಮಜಾ ಮಾಡಿಕೊಂಡು ನನ್ನ ಚಾನಲ್ಗೆ ಕೀರ್ತಿ ಗೆಸ್ಟಾಗಿ ಬಂದ್ಬಿಟ್ಟಿದ್ದ ಗುರು. ಸಖತ್ ಮಜಾ ಮಾಡಿದ್ವಿ, ಅದಂತೂ ಸೂಪರ್ ಆಗಿತ್ತು. Thank you. ಇದು ನಾನು ಎಲ್ಲಿ ಈ ಪ್ರ್ಯಾಂಕ್ ಮಾಡೋದು
ಶೇ, ಟಚ್ಚು ಟಚ್ಚು
ಎಲ್ಲಿ ಇದನ್ನು ಪ್ರ್ಯಾಂಕ್ ಮಾಡೋದು ಕಲಿತೆ ಅಂದ್ರೆ, ಒಂದ್ಸತಿ ರೆಮೋ ಅವ್ರಿಗೆ ಫೋನ್ ಮಾಡಿದ್ರು, ಏನೋ ಹಾಡು ಬಗ್ಗೆ ಕೇಳೋದಕ್ಕೆ ಏನೋ ಕರೆಕ್ಷನ್ ಆಗಬೇಕಾಗಿತ್ತು.
ಅವಾಗ್ಲಾ?
ಅವ್ರು ಫೋನ್ ಮಾಡು, ಹಲೋ ರೆಮೋ ಅಂದ್ರೆ, ನಾನು ಹಲೋ ರೆಮೋ, ಏ ಇದೇನಿದು ನನ್ನ ವಾಯ್ಸ್ ನನಗೆ ಕೇಳಿಸ್ತಾ ಇದೆ, ನಾನು ಟಕ್ಕಂತ ಫೋನ್ ಕಟ್ ಮಾಡ್ಬಿಟ್ಟೆ. ರೆಮೋ ಅವರು, ಹೇ ಗೊತ್ತಾಯ್ತಾ ಯಾರು ಏ ನಾನು ಏನೋ ಟೆನ್ಷನಲ್ಲಿ ಇದ್ದೀನಮ್ಮ, ಯಾವ ಅವಳು ಹಂಗೆಲ್ಲ ಮಾತಾಡ್ತಾಳಲ್ಲ, ಏ ನಯನ ಕಾಮಿ, ಹೌದಾ ಸರಿ ಸರಿ ಆಯಿತು, ಕಮಿಂಗ್ ಟು the topic ಇವಾಗ ಅಂತ ಹಾಗೆ.
ಏ.